ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಂತ ಮ್ಯಾಚ್ ಗುರು, ಕ್ರೂಷಲ್ ಆಗಿ ಮೂರನೇ ಟೆಸ್ಟ್ ಮ್ಯಾಚು, ಐದನೇ ಡೇಲಿ ಫೈನಲ್ ಡೇಲಿ ಈ ತರ ಟ್ವಿಸ್ಟು ಟರ್ನ್ಗಳಿಂದ ಇಷ್ಟು ಕ್ರೂಷಲ್ ಆಗಿ ಮ್ಯಾಚು ವಿನ್ ಆಗ್ತಾರೆ ಅಂತ ನಾವು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾವು ಅನ್ಕೊಬಿಟ್ಟಿದ್ದೋ ಇಂಗ್ಲೆಂಡ್ ಅವರು ವಿಕೆಟ್ ನ ತೆಗಿತಿರೋದು ನೋಡಿದ್ರೆ ವಿನ್ ಆಗುವಂತ ಮೂಮೆಂಟಮ್ ಇದೆ ಅಂತ ಅಂತ ಇದ್ದೋ. ಆದ್ರೆ ಯಾವಾಗ ನಮ್ಮ ಇಂಡಿಯಾ ಲೋ ಆರ್ಡರ್ ಅಲ್ಲಿ ಆ ತರ ಕಾಂಟ್ರಿಬ್ಯೂಟ್ ಬತ್ತೋ, ಮೇನ್ ಆಗಿ ಬೂಮ್ರವರು ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು ಅವ್ರಿಗೂ, ಹಾಗೆ ಸಿರಾಜ್ ಅವರು. ಅದೇ ಸಿರಾಜ್ ಅವ್ರಿಗೆ ಏನ್ ಲಕ್ಕೋ ಅನ್ಲಕ್ಕೋ ಗೊತ್ತಿಲ್ಲ, ಚೆನ್ನಾಗಿ ಡಿಫೆಂಡಿಂಗ್ ಮಾಡಿದ್ರು. ಆದ್ರೆ ಲಾಸ್ಟ್ ಬಾಲ್ ಅದು ಡಿಫೆಂಡಿಂಗ್ ಮಾಡಿದ್ದೆ ಮಾಡಿದ್ದು. ಆದ್ರೆ ಅನ್ಫಾರ್ಚುನೇಟ್ ಆಗಿ ಒಂದೊಂದು ಟೈಮಲ್ಲಿ ಲಕ್ಕು ಇರ್ಬೇಕು ಅಂತ ಹೇಳ್ತೀವಲ್ಲ, ಇದಕ್ಕೇನೆ ಒಂದೊಂದು ಟೈಮಲ್ಲಿ ಬಾಲ್ ವಿಕೆಟ್ ಬಿದ್ರು ಸಹ ಬೇಲ್ಸ್ ಬೀಳಲ್ಲ. ಆದ್ರೆ ಈ ಟೈಮಲ್ಲಿ ವಿಕೆಟ್ಗೆ ನೀಟಾಗಿ ಹೋಗಿ ನಿಧಾನಕ್ಕೆ ಬೀಳ್ತು ಗುರು ಬಾಲು, ಆದ್ರೂ ಬೇಲ್ಸ್ ಬಿದ್ದೋಗದ. ಇದೊಂದೇ ಒಂದ್ ಪಕ್ಷ ಕ್ಯಾಚ್ ಕೊಟ್ಟು ಬೋಲ್ಡ್ ಆಗಿದ್ರು ನಮ್ಗೆ ಬೇಜಾರಾಯ್ತಾ ಇರ್ಲಿಲ್ಲ, ಮ್ಯಾಚ್ ಸೋತ್ಬಿಟ್ಟು ಅಂತ ಅನ್ಕೊಬಿಡವು. ಆದ್ರೆ ಲಕ್ಕಲ್ಲ ಅನ್ಲಕ್ಕಿಂದ ಈ ಮ್ಯಾಚ್ ನ ಸೋತ್ವಲ್ಲ. ಕ್ರೂಷಲ್ ಆಗಿ 22 ರನ್ಗಳಿಂದ ಸೋಲೋದು ಅಷ್ಟಿಷ್ಟಲ್ಲ, ಒಂದು ವಿಕೆಟ್ ನ ಇಟ್ಕೊಂಡು ಇಷ್ಟೊಂದು ಹತ್ರಕ್ಕೆ ತಗೊಬಂದು ಗೆಲ್ತೀವಲ್ಲ ಅಂತ ಅನ್ಕೊಂಡಿದ್ದೋ. ಆದ್ರೆ ಮ್ಯಾಚ್ ಎಲ್ಲ ಉಲ್ಟಾ ಹೊಡೆದೋಯ್ತು. ಅದೊಂದು ಬಾಲು ಏನು ಮಾಡೋಕ್ಕಾಗಲ್ಲ. ಇವಾಗ ಇಂಗ್ಲೆಂಡ್ ಅವರು 22 ರನ್ಗಳಿಂದ ವಿನ್ ಆಗಿದ್ದಾರೆ. ಬ್ಯಾಟಿಂಗ್ ಅಂತೂ ಅಲ್ಟಿಗುರು. ಮೇನ್ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂದ್ರೆ ರವೀಂದ್ರ ಜಡೇಜಾ ಅವ್ರಿಗೆ 181 ಬಾಲ್ಗೆ 61 ರನ್ ಹೊಡಿತಾರಲ್ಲ, ಇದು ಇಂಡಿಯಾದ ಮೇನ್ ಆರ್ಡರ್ ಅಲ್ಲಿ ಇವ್ರು ಬಂದು ನಿಂತು ಆಡಿದ್ದು. ವಿಕೆಟ್ಗಳು ಒನ್ ಹ್ಯಾಂಡ್ ಅಲ್ಲಿ ಬೀಳ್ತಾ ಇದೆ, ಆದ್ರೆ ಇವರು ಒನ್ ಹ್ಯಾಂಡ್ ಅಲ್ಲಿ ಯಾವುದೇ ರೀತಿ ಬಿಗ್ ಹಿಟ್ಗಳು ಹೊಡೆದೇನೆ ಒನ್ ಹ್ಯಾಂಡ್ ಅಲ್ಲಿ ಮ್ಯಾಚ್ ನ ತಗೊಂಡೋಗಿ ಮ್ಯಾಚ್ ವಿನ್ ಮಾಡೋಣ ಅನ್ನೋ ಒಂದು ಇಂಟೆಂಟ್ ಅಲ್ಲೇ ಆಡ್ತಾ ಇದ್ರು. ಯಾವುದೇ ರೀತಿ ಬಿಗ್ ಹಿಟ್ಗಳು ಹೊಡಿಲಿಲ್ಲ. ಒಂದು ಸ್ವಲ್ಪ ಕ್ರಾಸ್ ಓವರ್ ಅಲ್ಲಿ ಮಾತಿನ ಚಕಮಕಿ ನಡೀತು. ಆ ಟೈಮಲ್ಲಿ ಸ್ಟೋಕ್ಸ್ ಅವ್ರು ಬಂದು ಒಂದು ಕ್ಲಿಯರ್ ಮಾಡಿದ್ರು. ಅದಾದ ನಂತರ ಫುಲ್ಲು ಕ್ರೌಡ್ ಅಂತೂ ಕೇಳಂಗಿಲ್ಲ, ಆ ತರ ಇತ್ತು. ಇಂಡಿಯಾ ಅವಾಗ ಅಷ್ಟೊಂದು ಕ್ರೌಡ್ ಬರ್ತಾ ಇರ್ಲಿಲ್ಲ. ಯಾವಾಗ ಮೂಮೆಂಟಮ್ ಇಂಡಿಯಾ ಕಡೆಗೆ ಟರ್ನ್ ಆಯ್ತು ಆಯ್ತು ಅನ್ನೋ ಟೈಮಲ್ಲಿ ಹಿಂಗೆ ಚೇಂಜ್ ಆಗಿದ್ದು ಇಂಗ್ಲೆಂಡ್ ಅವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಅದೊಂದು ವಿಕೆಟು. ಏನಾಯ್ತೋ ಗೊತ್ತಿಲ್ಲ, ಲಕ್ಕು ಒಂದ್ ಪಕ್ಷ ವಿಕೆಟ್ ಆಗ್ಬಿಟ್ಟಿದ್ರೆ ಬೇಜಾರಾಯ್ತಿರ್ಲಿಲ್ಲ, ಕ್ಯಾಚ್ ಕೊಟ್ಟರೆ ಬೇಜಾರಾಯ್ತಿರ್ಲಿಲ್ಲ. ಅದು ಅನ್ಲಕ್ಕಿಂದ ಆ ಬಾಲ್ ಏನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಮ್ಯಾಚ್ ಆಗಿದಾಯ್ತು, ವಿನ್ ಆಗಿದಾಯ್ತು. ಹಾಗೆ ಇವತ್ತಿನ ಮ್ಯಾಚ್ ಡೇಗೆ ಬಂದ್ರೆ ಎಂತ ಮ್ಯಾಚ್ ಗುರು. ನಿನ್ನೆ ಇಂಗ್ಲೆಂಡ್ ಅವರು 190 ರನ್ ಹೊಡೆದಾಗ ಇಂಡಿಯಾದವರು ಆರಾಮಾಗಿ ಚೇಸ್ ಡೌನ್ ಮಾಡ್ತೀವಿ ಅಂತ ಪಕ್ಕ ಕಾನ್ಫಿಡೆಂಟ್ ಆಗಿತ್ತು. ಯಾವಾಗ ಇಂಗ್ಲೆಂಡ್ ಅವರು 4 ವಿಕೆಟ್ಗಳನ್ನ ಟಕ್ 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 ಅಂತ ಬೀಳ್ಸಿದ್ರು, ನಾವು ಅವಾಗಲೇ ಅನ್ಕೊಂಡು ಒಂದು ಟೈಮು ಇಂಡಿಯಾ ಮೂಮೆಂಟಮ್ಮು ಚೇಂಜ್ ಆಗ್ತಾ ಇದೆ, ಇಂಗ್ಲೆಂಡ್ ಅವರು ವಿನ್ ಆಗುವಂತ ಕೆಪಾಸಿಟಿ ಎಲ್ಲ ಕಾಣಿಸ್ತಾ ಇದೆ. ಆ ತರ ಬಾಲಿಂಗ್ ಅಟ್ಯಾಕು ನೋಡಿದ್ದು ನಿನ್ನೆ. ಆಗ ಇವತ್ತು ಸ್ಟಾರ್ಟಿಂಗ್ ಡೇಲೂ ಸಹ ಆ ತರ ಬಾಲಿಂಗ್ ಅಟ್ಯಾಕ್ ನ ತಂದಿದ್ದು ಜೋಸಫ್ ಆಚರ್ ಆ ತರ ಬಾಲಿಂಗ್ ಆಗ್ತಾ ಇರೋದು. ಹಾಗೆ ಸ್ಟೋಕ್ಸ್ ಗುರು ಕಂಟಿನ್ಯೂಟಿ ಆಗಿ ಆ ಸ್ಪೆಲ್ನ ಹಾಕಿದ್ದು 8 ಓವರು, ಏನೋ ಇನ್ನೂ 2-3 ಓವರ್ ಹಾಕಂಗೆ ಕಾಣಿಸ್ತಾ ಇತ್ತು. ಆದ್ರೆ ಅವರು ಸ್ಟಾಪ್ ಮಾಡಿ ಅವಾಗ ಕ್ರಿಸ್ ವೋಕ್ಸ್ಗೆ ಕೊಟ್ಬಿಟ್ರು. ಏನಾದ್ರೂ ಅವ್ರಿಗೆ ಇನ್ನ ಟಯರ್ಡ್ ಆಗಿರ್ಲಿಲ್ಲ ಅಂದ್ರೆ ಪಕ್ಕ ಅವರೇ ಓವರ್ ಮಾಡ್ತಾ ಇದ್ರು, ಅದಂತೂ ಹೇಳ್ಬೋದಿತ್ತು. ಆ ತರ ಕ್ರೂಷಲ್ ಆಗಿ ಹೋಗಿದ್ದು. ಇಂಡಿಯಾ ಇವತ್ತು ಸ್ಟಾರ್ಟ್ ಮಾಡಿದ್ದೇ ಮಾಡಿದ್ದು. ಪಂತ್ ಅವ್ರ ವಿಕೆಟ್ ಬಿದ್ದ ನಂತರ ಬಂದಿದ್ದು ಜಡೇಜಾ. ಜಡೇಜಾ ಅವರು ನಿಧಾನಕ್ಕೆ ಒಂದು ಹ್ಯಾಂಡಲ್ ನಿಧಾನಕ್ಕೆ ಆಡ್ತಿದ್ರು. ಅದೇ ಟೈಮಲ್ಲಿ ಔಟ್ ಆಗಿದ್ದು ಅಂದ್ರೆ KL Rahul ಅವರು. ಇದಂತೂ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ KL Rahul ಅವರು ಹಿಂಗ್ ಔಟ್ ಆಗ್ತಾರೆ ಅಂತ. ಅನ್ಫಾರ್ಚುನೇಟ್ ಅವರು KL Rahul ಅವರು ಇದ್ರೆ ಇವತ್ತಿನ ಮ್ಯಾಚ್ ವಿನ್ ಆಗ್ತೀವಿ ಅನ್ನೋ ಒಂದು ಮೂಮೆಂಟ್ ಅಮರ ಇರ್ತಿತ್ತು. ಅವ್ರು ಔಟ್ ಆದ್ಮೇಲೆ ಇನ್ನ ಹೋಪ್ಸ್ ಔಟ್ ಆಗಿತ್ತು. ಅದಾದ್ಮೇಲೆ ಹೋಪ್ಸ್ ತಂದ್ಕೊಟ್ಟಿದ್ದು ಅಂದ್ರೆ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಬಂದಿದೆ ಅಂದ್ರೆ ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಜಡೇಜಾ ಇವರಿಬ್ರು ಒಂದು ತಕ್ಕ ಮಟ್ಟಿಗೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರೆ 35+ ಪಾರ್ಟ್ನರ್ಶಿಪ್ ಬರ್ತಿತ್ತು. ಇನ್ನೇನು ಲಂಚ್ ಬ್ರೇಕ್ ಕೊಡಬೇಕು, ಅದೇ ಲಾಸ್ಟ್ ಓವರ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಔಟ್ ಆಗ್ತಾರೆ. ಅದಾದ ನಂತರ ಬರೋದು ವಾಷಿಂಗ್ಟನ್ ಸುಂದರ್. ಇವರು ಸಹ ಒಂದು ತಕ್ಕ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದು. ಆದ್ರೆ ಜೋಸಫ್ ಆಚರ್ ಓವರ್ ಅಲ್ಲಿ ಸ್ಟ್ರೈಟ್ ಡ್ರೈವ್ ನ ಮಾಡಕ್ ಹೋಗ್ತಾರೆ. ಆದ್ರೆ ಸ್ಟ್ರೈಟ್ ಆಗಿ ಕ್ಯಾಚ್ ಆಗಿದ್ದು ಜೋಸಫ್ ಆಚರ್ಗೆ ಸ್ವಲ್ಪ ಎಡ್ಜ್ ಆಗಿ ಆ ಕಡೆ ಸೈಡ್ ಹೋಯ್ತು. ಆದ್ರೆ ಒನ್ ಹ್ಯಾಂಡ್ ಅಲ್ಲಿ ಕ್ಯಾಚ್ ಹಿಡಿದಿದ್ದು ಆಚರ್ ಅವರು. ಅದಾದ್ಮೇಲೆ ಮೂಮೆಂಟಮ್ ಇಂಗ್ಲೆಂಡ್ ಅವ್ರಿಗೆ ಹೋಯ್ತು. ಪಕ್ಕ ಮ್ಯಾಚ್ ಇಂಗ್ಲೆಂಡ್ ಅವರು ಹೊಡೆದ್ರು ಅಂತ ಅನ್ಕೊಂಡು ಅದಾದ ನಂತರ ಗುರು ಮ್ಯಾಚ್ ಯಾವ ರೀತಿ ಟೈಟ್ ಆಯ್ತು ಅಂದ್ರೆ ಫಸ್ಟ್ ಸೆಷನ್ ಅಲ್ಲಿ ಆ ತರ ವಿಕೆಟ್ ಬೀಳ್ತು, ಸೆಕೆಂಡ್ ಸೆಷನ್ ಅಲ್ಲಿ ಒಂದೇ ವಿಕೆಟ್ ಬಿದ್ದಿತ್ತು. ಅದ್ರಲ್ಲೂ ಅಲ್ಲದೆ ಬೂಮ್ರಾ ಅವ್ರು ಯಾವ ರೀತಿ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರು ಅಂದ್ರೆ ಜಡೇಜಾ ಅವರು ಅನ್ಬಿಲೀವಬಲ್ ಆ ತರ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ದು. ಹಾಗೆ ಬೂಮ್ರಾ ಅವರು ಅದೊಂದೇ ಒಂದು ಮಿಸ್ಟೇಕ್ ಗುರು, ಸ್ಟೋಕ್ಸ್ ಓವರ್ ಅಲ್ಲಿ ಫುಲ್ ಶಾಟ್ ನ ಏನಕ್ಕೆ ಹೊಡೆಯಕ್ ಹೋದ್ರೋ ಗೊತ್ತಿಲ್ಲ, ಅದೇ ಫುಲ್ ಶಾಟ್ ಅಲ್ಲಿ ಒಂದು ಫೋರ್ ಹೊಡೆದಿದ್ರು, ಅದನ್ನಂತೂ ಮೆಚ್ಕೋಬೋದಿತ್ತು. ಆದ್ರೆ ಅದೇ ರೀತಿ ಏನಕ್ಕೆ ಹೊಡೆಯಕ್ ಹೋಗೋದು, ಅದಾದ ಹೊಡೆದಾದ್ಮೇಲೆ ಏನಕ್ಕೆ ಶಾಟ್ ನ ಹೊಡೆಯಕ್ ಹೋದೆ ಅಂತ ಅನ್ಕೊಂಡ್ರು, ರಾಂಗ್ ಶಾಟ್. ಆ ಟೈಮಲ್ಲಿ ಒಂದ್ ಹ್ಯಾಂಡಲ್ ಜಡೇಜಾ ಅವ್ರು ಆಡ್ತಾ ಇದ್ರೆ ನಿಧಾನಕ್ಕೆ ಆಡ್ಕೊ ಹೋಗಿದ್ರೆ ಒಂದು ಮ್ಯಾಚ್ ಇನ್ನ ಏನಾದ್ರೂ ತಿರುಗಿಸ್ಬೋದಿತ್ತು. ಹಾಗೆ ಇನ್ನೂ ಒಂದು ವಿಕೆಟ್ ಉಳಿಯುವಂತ ಸಾಧ್ಯತೆಗಳು ಇರ್ತಿತ್ತು, ಆ ತರ ಇರ್ತಿತ್ತು. ಅದಾದ ನಂತರ ಬಂದಿದ್ದು ಸಿರಾಜು ಸಹ ಒಂದು ತಕ್ಕ ಮಟ್ಟಿಗೆ ಕಾಂಟ್ರಿಬ್ಯೂಷನ್ ನ ಕೊಟ್ಟಿದ್ದು. ಯಾವುದೇ ರೀತಿ ಬಿಗ್ ಹಿಟ್ಗಳನ್ನ ಹೊಡಿದೇನೆ ಡಿಫೆಂಡಿಂಗ್ ನ ಮಾಡಿ ಜಡೇಜ್ ಅವರಿಗೆ ಸ್ಟ್ರೈಟ್ ರೊಟೇಷನ್ ನ ಮಾಡ್ತಿದ್ರು. ಅದರಲ್ಲದೆ ಜಡೇಜ್ ಅವರು ಒಂದ್ ಹ್ಯಾಂಡ್ ಅಲ್ಲಿ ನಿಧಾನಕ್ಕೆ 4 5 3 ಬಾಲ್ ಆಡೋ, 4ನೇ ಬಾಲ್ ಸ್ಟ್ರೈಟ್ ರೊಟೇಷನ್ ಮಾಡೋ, ಅದನ್ನೇ ಮಾಡ್ತಿರೋ ಹೊರತು ಯಾವುದೇ ರೀತಿ ಬಾಲರ್ಸ್ಗಳಿಗೆ ಜಾಸ್ತಿ ಬ್ಯಾಟಿಂಗ್ ಆಡಕ್ಕೆ ಬಿಡ್ತಾ ಇರ್ಲಿಲ್ಲ. ಏನಾದ್ರೂ ಬ್ಯಾಟಿಂಗ್ ಆಡಕ್ ಬಿಡ್ಬೇಕು ಅಂತಿದ್ರೆ ಸ್ಪಿನ್ನರ್ಸ್ ಓವರ್ ಅಲ್ಲಿ ಒಂದ್ 6 ಬಾಲ್ ಆಡಿದ್ರು ಬೇಕಾದ್ರೆ ಆಡುವಂತ ಸ್ಪಿನ್ನರ್ಸ್ ಓವರ್ ಅಲ್ಲಿ ಬಿಡ್ತಿದ್ರು. ಆದ್ರೆ ಸ್ಪೀಡ್ ಓವರ್ ಅಲ್ಲಂತೂ ಜಡೇಜ್ ಅವರೇ ಫುಲ್ ಇನ್ಚಾರ್ಜ್ ಅವರೇ ತಗೊಂಡು ಅವರೇ ಆಡ್ತಾ ಇದ್ರು. ಅನ್ಬಿಲಿವೇಬಲ್ ಗುರು, ಆ ತರ ಬ್ಯಾಟಿಂಗ್ ಆಡಿದ್ದು ಅಂದ್ರೆ ಜಡೇಜಾ ಅವರು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಆ ತರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು. ಹಾಗೆ ಮ್ಯಾಚ್ ಇನ್ನೇನು ಇಂಡಿಯಾಗೆ ಟರ್ನ್ ಆಯ್ತು ಅನ್ನೋ ಒಂದು ಟೈಮಲ್ಲಿ ಬಶೀರ್ ಓವರ್ ಅಲ್ಲಿ ಆ ತರ ಮೂಮೆಂಟಮ್ ಚೇಂಜ್ ಆಗ್ಬಿಡೋದ.
ಅದನ್ನ ಇಮ್ಯಾಜಿನೇಷನ್ ಮಾಡಿದ್ರೇನೆ ಒಂಥರ ಇದಷ್ಟು ಫ್ರಸ್ಟ್ರೇಷನ್ ಆಗುತ್ತೆ. ಏನಕ್ಕಂದ್ರೆ ಅಂತ ಮೂಮೆಂಟಮ್ಮು 22 ರನ್ಗಳು ಅಷ್ಟೇ ಹೊಡಿಬೇಕಾಗಿದ್ದು. ಅದಕ್ಕೂ ಮುಂಚೆ ನಾವು ಎಷ್ಟು ರನ್ ಹೊಡಿಬೇಕಾಗಿದ್ದು? ಬೂಮ್ರವರು ಔಟ್ ಆದಾಗ ನಮ್ಗೆ ಇನ್ನ 55 ರನ್ ಬೇಕಾಗಿತ್ತು. ಅಲ್ಲಿಂದ ಹಿಡಿದು 22 ರನ್ವರೆಗೂ ನಾವು ಯಾವ ತರ ಸಿಂಗಲ್ಲು ಸಿಂಗಲ್ಲು ಬರೀ ಅಷ್ಟೇ ಮಾಡ್ಕೊಂಡ್ ತಂದ ಹೊರತು ಯಾವುದೇ ರೀತಿ ಫೋರ್ಗಳು ಅಷ್ಟೊಂದು ಹೊಡಿಲಿಲ್ಲ. ಏನೋ ಒಂದು ಜಡೇಜರ್ ಬ್ಯಾಟಿಂಗ್ ಎರಡು ಫೋರ್ ಬತ್ತು ಬಿಟ್ರೆ ಇನ್ಯಾವುದೇ ರೀತಿ ಅಷ್ಟೊಂದು ಬಿಗ್ ಹಿಟ್ಗಳು ಹೋಗ್ಲೇ ಇಲ್ಲ. ಅದೊಂದೇ ಒಂದು ಏನಾದ್ರೂ ಫೀಲ್ಡರ್ಸ್ಗಳನ್ನ ಸ್ಪ್ರೆಡ್ ಮಾಡಿರ್ಲಿಲ್ಲ ಅಂದ್ರೆ ಮೂಮೆಂಟಮ್ನ ಇನ್ನೂ ಬೇಗನೆ ಚೇಂಜ್ ಮಾಡ್ಬೋದಿತ್ತು. ಆದ್ರೆ ಒಂದ್ ಎಂಡಲ್ಲಿ ಇದ್ದಿದ್ದು ಬ್ಯಾಟರ್ಸ್ಗಳು ಏನೋ ಹೊಡೆದು ಮೂಮೆಂಟಮ್ನ ಚೇಂಜ್ ಮಾಡ್ಬಿಡ್ತಾರೆ ಅಂತ ಫುಲ್ ಫೀಲ್ಡರ್ಸ್ಗಳನ್ನ ಸ್ಪ್ರೆಡ್ ಮಾಡಿ ಆ ತರ ಬಾಲಿಂಗ್ ಅಟ್ಯಾಕ್ನ ತಂದಿದ್ದು ಇಂಗ್ಲೆಂಡ್ ಅವರು. ಅನ್ಬಿಲೀವಬಲ್ ಗುರು, ಮ್ಯಾಚ್ ಅಂತೂ ಅದ್ದೂರಿಯಾಗಿತ್ತು. ಈ ತರ ಕ್ರೂಷಲ್ ಆಗಿ ಅಲ್ಲಿ ಫೈನಲ್ ಡೇಲಿ ಈ ತರ ಎಂಡ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಟಿರ್ಲಿಲ್ಲ. ನಮ್ಮ ಇಂಡಿಯಾ ವಿನ್ ಆಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಇತ್ತು. ಏನಕ್ಕಂದ್ರೆ ಲಾಸ್ಟ್ ವಿಕೆಟ್ ಆ ತರ ಆಡ್ತಿದ್ದು, ಯಾವುದೇ ರೀತಿ ಮಿಸ್ಟೇಕೇ ಮಾಡಿರ್ಲಿಲ್ಲ. ಲಾಸ್ಟ್ ಬಾಲು ಸಹ ಅಷ್ಟೊಂದು ಮಿಸ್ಟೇಕ್ ಏನು ಮಾಡಿರ್ಲಿಲ್ಲ. ಅದೇ ಲಕ್ ಇರ್ಬೇಕಾಯ್ತು ಅಷ್ಟೇ. ಅನ್ಲಕ್ಕಿಂದ ಈ ಮ್ಯಾಚ್ ನ ಸೋತಿದೀವಿ. ನೋಡೋಣ ನೆಕ್ಸ್ಟ್ ಮ್ಯಾಚು ನಡೆಯೋದು ಇನ್ನ 10 ಡೇಸ್ ಇದೆ ಅನ್ಸುತ್ತೆ. ಅಲ್ಲಿವರೆಗೂ ಲಾಂಗ್ ಗ್ಯಾಪು, ಒಂದು ತಕ್ಕ ಮಟ್ಟಿಗೆ ನೀಟಾಗಿ ಪ್ರಿಪೇರ್ ಆಗಿ ನೆಕ್ಸ್ಟ್ ಮ್ಯಾಚ್ ಬರಲಿ. ನೆಕ್ಸ್ಟ್ ಮ್ಯಾಚ್ ನಡೆಯೋದು ಮ್ಯಾಂಚೆಸ್ಟರಲ್ಲಿ, ಯಾವ ರೀತಿ ಪ್ಲೇಯಿಂಗ್ 11 ಇರುತ್ತೆ ಅಂತ ನೋಡೋಣ. ಹಾಗೆ ಇವತ್ತಿನ ಮ್ಯಾಚ್ ಅಂತೂ ಹೇಳೋಂಗೆ ಇಲ್ಲ, ಆ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಜಡೇಜಾ ಅವರು. ಹ್ಯಾಟ್ಸ್ ಆಫ್ ಗುರು, ಆ ಥರ ಪರ್ಫಾರ್ಮೆನ್ಸ್ ಕೊಡೋದು. ಟೆಸ್ಟ್ ಮ್ಯಾಚಲ್ಲಿ ಒಂದು ಕಡೆ ವಿಕೆಟ್ ಬೀಳ್ತಾರೆ, ಇನ್ನೊಂದು ಕಡೆ ನಿಂತಿ ಆಡುವಂಥ ಇಂಟೆಂಟ್ ಇರೋವಂಥ ಬ್ಯಾಟರ್ಗಳು. ಅದರಲ್ಲದೆ ಫಸ್ಟ್ ಟೈಮ್ ನಮ್ಮ ಇಂಡಿಯನ್ ಲೋ ಆರ್ಡರ್ ಅಲ್ಲಿ ಈ ಸೀರೀಸ್ ಅಲ್ಲಿ ಲೋ ಆರ್ಡರ್ ಅಲ್ಲಿ ನಿಂತು ಆಡಿದ್ದು ಅಂದ್ರೆ ಈ ಮ್ಯಾಚ್. ಇದನ್ನ ನೋಡಿ ಫುಲ್ ಖುಷಿ ಆಗೋದೆ, ಅದಂತೂ ಖುಷಿ. ಇದೇ ಮೂಮೆಂಟಮ್ನ ನೆಕ್ಸ್ಟ್ ಮ್ಯಾಚ್ಗೂ ತಗೊಂಡೋದ್ರೆ ಬೆಂಕಿಯಾಗಿರುತ್ತೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತೆ ಅಂತ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ.